ಈಗ ನೋಡ್ರಿ ಇಷ್ಟು ಕೆಟ್ಟ ಪರಿಸ್ಥಿತಿ ಬರ್ಬಾರ್ದು ನಮಗ ಮನೆ ಮನೆಗೆ ಸಿ ಕ್ಯಾಮರಾ ಹಾಕ್ರಿ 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 ಅಂತಂದು ಈಗ ನಿಮ್ಮ ಪ್ಲಾಟಿನ್ ಕಿಮ್ಮತ್ ಒಂದ್ ನಲ್ವತ್ತೈವ್ ಲಕ್ಷ ಮನೆ ಕಿಮ್ಮತ್ತು ಒಂದ್ ನಲ್ವತ್ತೈವ್ ಲಕ್ಷ ಐದ್ ಲಕ್ಷ ರೂಪಾಯಿ ಕಾರು ಯಾವ ಲಕ್ಷ ರೂಪಾಯಿ ಟೂ ವೀಲರು ಮನ್ಯಾಗೆ ಅಂತಲ್ಲ ಅಪ್ಪ ಅವ್ರು ತಂಗಿದ ಹಾಕ್ತಾ ಶೀತ ಇಪ್ಪತ್ತು ತಲೆ ಬಲ್ಗಾರ ನಿಮ್ಗೆ ಇಪ್ಪತ್ ಸಾವಿರ ರೂಪಾಯಿ ಮೂವತ್ತ್ ಸಾವಿರ ರೂಪಾಯಿ ಸಿ ಸಿ ಕ್ಯಾಮರಾ ಭಾರ ಬಾರ ಆಗಿಬಿಡತ್ತಾ ಅದೇನು ಎಮ್ಮಿ ತಗೊಂಡು ಅದು ಎಮ್ಮಿ ಕಟ್ಟಕ್ಕೆ ಹಗ್ಗ ಮಾಡಿದಂತ ನಿಮ್ಮಂತರು ಹಾ ನಮ್ಗೆ ಇಷ್ಟ ಹೊಟ್ಟು ಇರ್ತೈತೆ ಅಂತ ಅನ್ನಪ್ಪ ದೊಡ್ಡ ದೊಡ್ಡ ಮನೆ ಇರ್ತಾರೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕ್ಯಾಮ್ರಾ ಯೋಗಿರಲಿ ನಿಮ್ಗ ಹಾ ನಿಮ್ ಮೊಬೈಲ್ ಇರ್ತಾವೆ ಮನೆಗ್ ಒಂದ್ ತಾಯಿದೊಂದು ಮಗಳದೊಂದು ಸೊಸದೊಂದು ಎಲ್ಲಾರದು ಎಲ್ಲ ನಿಮ್ ಮನೆಗೆ ಎಲ್ಲ ಮೊಬೈಲ್ ಕಿಮತ್ ಸೇರಿಸಿದಪ್ಪ ಎರಡ್ ಲಕ್ಷ ರೂಪಾಯಿ ಆಗತ್ತ ಹಾ ನಾವು ಎಲ್ಲಿ ಹೇಳೋದು ಹಾ ಮತ್ತೆ ಪೊಲೀಸರು ಏನ್ ಮಾಡದೇ ಪೊಲೀಸ್ ತಪಾಸ ಮಾಡೋದಾ ಅದಕ್ಕೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಮನೆ ಕಟ್ಟಿ ಎಲ್ಲ ಕಟ್ಟರೆ ಅದ್ ಪದ್ನೇರ್ವರ್ ನಮ್ಗ ಹಾ ನಾವ್ ಎಲ್ಲಿ ಬದಕಾಕತ್ತೀವಿ ನಾವ್ ಏನ್ ಆಗತ್ತೆ ಸಿಟಿಯಾಗ ಅಂತಂದು ಪ್ರಜ್ಞೆ ಇಲ್ಲಪ್ಪ ಅಂದ್ರೆ ಇಲ್ಲಿ ಸಿಟಿಗೆ ಎಂತ ಪ್ರಯೋಜನ ಇಲ್ಲ ಅಷ್ಟೇ ಆಮೇಲೆ ಕಾರ್ಖಾನೆ ಮೇಲೆ ಎಂತ ಒಂದು ಹಣಿ ಹಚ್ಚಿನ ನಾಕೆ ಕೊಡ್ತೀವಿ ಆರ್ ಕೊಡ್ತೀವಿ ಹಚ್ಚಿನ್ಕೊಂಡು ಅಷ್ಟ ಎಲ್ಲಿ ಬರ್ಕತ್ತ ಗೊತ್ತ ಈಗ ನಿಮ್ದಂಕೂ ರಾಮ್ತೀರ್ಥ ನಗರದಾಗ ಅಂತ ನಾವು ಪ್ರಯತ್ನ ತೆಗೆದ್ನಪ್ಪ ಅಂದ್ರ ಆಟೋ ನಗರ ನಿಮ್ ಶಾಪ್ ಆಗತ್ತೆ ಬೆಳತನಲ್ಲಿ ಫ್ಯಾಕ್ಟ್ರಿ ನೋಡಿದವ ಬೆಳತನ ಬೇರೆ ಬೇರೆ ಸ್ಟೇಟಿಂಗ್ ಗಾಡಿ ಬರ್ತಾವ ಬೆಳತನ ಎಲ್ಲ ರಾತ್ರಿ ಎಲ್ಲ ಎಂತಲ್ಲ ಬೇರೆ ಬೇರೆ ಯು ಪಿ ರಾಜಸ್ಥಾನ್ ಬಿಹಾರದ ಎಲ್ಲ ಲೇಬರ್ ಗಳು ಬಂದಾರ ಯಾರು ಒಳ್ಳೆವನೋ ಯಾವ ಕೆಟ್ಟನೋ ಗೊತ್ತಿಲ್ಲ ಆಮೇಲೆ ಎಂತಲ್ಲ ದಿಸ ಅಡ್ಡಿಗೆ ಹೋಗಬೇಕಾದ್ರೆ ಹೊಡ್ಕೊಂಡು ಹೋಗಿರ್ತಾನ ಡೈಲಿ ಅಂತ ಜೋರ್ ಮುಂದೆ ಒಂದ್ ಕಡೆ ಚಿನ್ ಕುಂದಷ್ಟ ಕಳ್ಳರು ಸಿಗಲಪ್ಪ ಕಳ್ಳರು ಸಿಗಲಪ್ಪ ಯಾವತ್ತೂ ಸಿಗಲ್ಲ ಮುಗಿದಷ್ಟೇ ಅದಕ್ಕ ನಿಮ್ಗೆ ಏನ್ ಸಮಸ್ಯೆ ಆಗುತ್ತೆ ನಿಮ್ಗೆ ಅದು ಪ್ರಜ್ಞೆ ಇರ್ಬೇಕಷ್ಟೇ ಇಲ್ಲ ಈಗ ಮನೆಗೆ ಅಜ್ಜಿ ರೀ ಸೊಸೆ ಇರ್ತಾರಿ ಹತ್ತಿರ್ತಾರೆ ನಾವ್ ಎಲ್ಲಿ ಹೋಗಲ್ಲ ಎಲ್ಲಿ ಹೋಗೋದಲ್ಲ ನೀವು ಬರೇ ಆಸ್ಪತ್ರೆಗೆ ಹಿಂಗ್ ಬರೋದ್ರಾಗ ಮನೆ ಕಳವಾಗಿಟ್ಟು ಒಬ್ಬ ತಾಯಿ ಅಂತೆಲ್ಲ ಒಂದು ಟಿಫರ್ ಬಾಕ್ಸ್ ಮಕ್ಕಳಿಗೆ ಎಂತ ಕೊಟ್ಟು ಬರದ ಕಳವಾಗಿದ್ದಾವ ಕಳ್ತಾರ ಎರಡು ಮೂರು ಗಂಟೆ ಇಲ್ಲ ಈ ಚಾವಿ ತೆಗ್ಯಾಕ ಒಂದು ನಿಮಿಷ ಏನಪ್ಪ ರಾಡ್ ತೆಗಿ ಹೊರತು ಬಿಡ್ತಾನ ಅಷ್ಟೇ ಅವನು ಅಲ್ಮಾರಿ ನೀವ್ ಅಕಾರಿ ಕಡೆ ಮನೇಪನ್ ಎರಡು ರಾಡ್ ತಗಿ ಅಂತ ಅಲ್ಮಾರ್ ತೆಗೆದು ಬಿಡ್ತಾನ ಎಲ್ಲ ದೊಡ್ಡ ದೊಡ್ಡ ಕಡೆ ಅದಾವ ಮನೆ ಮುಂದ್ ಕಾರ್ ಅದಾವ ನಿಮ್ ಮಕ್ಳು ಸೇಫ್ಟಿ ಅದಾವ ಎಲ್ಲ ಏನ್ ಆಗಲ್ಲ ಏನ್ ಅಷ್ಟು ಕಷ್ಟ ಆಯ್ತು ನಿಮಗ ಹಾ ದಯವಿಟ್ಟು ಇನ್ನೊಂದು ಒಳಗಡೆ ಇನ್ನೊಂದು ವಾರದ ಒಳಗಡೆ ಎಲ್ಲಾರು ಕೂಡ ಎಲ್ಲಾರು ಕೂಡ ಎಂತ ಮನೆ ಮನೆ ಸಿ ಕ್ಯಾಮ್ರಾ ಬೇಕು